ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲೂ ಕೂಡ ನಾನು ಒಂದು ಸರ್ಕಾರದ ಯೋಜನೆಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಟ್ಟಿದ್ದೀನಿ. ಈ ವಿಡಿಯೋದಲ್ಲೂ ಕೂಡ ಒಂದು ಸರ್ಕಾರದ ಯೋಜನೆಯ ಸಾಕಷ್ಟು ಫಲಾನುಭವಿಗಳಿಗೆ ಇದು ಅನುಕೂಲ ಆಗಲಿ ಅಂತೇಳಿ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಯಾವ ಯೋಜನೆಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ನಮ್ಮ ಒಂದು ತಂದೆ ತಾಯಿಗಳಾಗಿರಲಿ, ಪೋಷಕರಾಗಿರಲಿ, ಅಥವಾ ಅವ್ರನ್ನ ಸಾಕುವಂಥ ಯಾವುದೇ ಒಂದು ಗಾರ್ಡಿಯನ್ ಆಗಿರಲಿ, ಅವರಿಗೆ ಈ ಒಂದು ಯೋಜನೆ ಬಗ್ಗೆ, ಕೆಲವೊಂದು ಯೋಜನೆಗಳ ಬಗ್ಗೆ ಕೆಲವೊಂದು ಮಾಹಿತಿ ಸಾಕಷ್ಟು ಜನರಿಗೆ ಗೊತ್ತಿರಲ್ಲ. ಅದರಲ್ಲಿ ಈ ಯೋಜನೆಯ ಬಗ್ಗೆ ನಾನು ತಿಳಿಸ್ಕೊಡೋದಾದರೆ ನಿಮಗೆ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆ, ಈ ಯೋಜನೆಯ ಉದ್ದೇಶ ಏನು, ಈ ಯೋಜನೆ ಯಾವ ರೀತಿ ಇರುತ್ತೆ, ಈ ಯೋಜನೆಯಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ, ಏನೆಲ್ಲ ಒಂದು ಸ್ಟಾರ್ಟಿಂಗಲ್ಲಿ ಮಾಡಿರುವಂಥ ಒಂದು ಯೋಜನೆ ಮತ್ತೆ ಬರ್ತಾ ಬರ್ತಾ ಆ ಯೋಜನೆಯನ್ನು ಏನೆಲ್ಲ ಬದಲಾವಣೆ ಮಾಡಿದ್ದಾರೆ ಅನ್ನೋದು ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ S V Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಏಕೆಂದರೆ ನಾನು ಈ ರೀತಿಯಾದ ಉಪಯುಕ್ತವಾದ ಮಾಹಿತಿಗಳನ್ನು ನಿಮ್ಮ ಮುಂದೆ ನಾನು ತರಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಸಾಕಷ್ಟು ಹಲವಾರು ಯೋಜನೆಗಳು ಸರ್ಕಾರದಿಂದ ಬಂದರೂ ಕೂಡ ಎಷ್ಟೋ ಜನರಿಗೆ ಆ ಮಾಹಿತಿ ಸಿಕ್ಕಿರೋದಿಲ್ಲ. ಅಂಥ ಒಂದು ಯೋಜನೆ ಬಗ್ಗೆ ನಾವು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಹೋದರೆ ನಿಮಗೆ ಸಾಕಷ್ಟು ಜನರಿಗೆ ತಿಳುವಳಿಕೆ ಬರುತ್ತೆ, ಅಥವಾ ನಿಮ್ಮ ಮುಖಾಂತರ ಬೇರೆಯವರಿಗೆ ತಿಳಿಸುವಂಥ ಒಂದು ಯೋಜನೆಗಳಾಗಿರ್ತವೆ. ಹಾಗಾಗಿ ಈ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ನಾನು ಹೇಳಿರುವ ಹಾಗೆ ಸುಕನ್ಯಾ ಸಮೃದ್ಧಿ ಯೋಜನೆಯ ಬಗ್ಗೆ ನಾವು ಇವಾಗ ತಿಳಿದುಕೊಳ್ಳೋಣ.
Welcome to my channel S V Seva Tech YouTube channel. ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಕೊಡಿ. ಹಾಗೆಯೇ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ದೊರೆತ ಮೇಲೆ ನಿಮಗೆ ಶೇರ್ ಮಾಡಬೇಕು ಅಂದರೆ ನಿಮ್ಮ ಎಲ್ಲರಿಗೂ ಕೂಡ ಶೇರ್. ಹೀಗೆ ನಾವು ನೋಡೋದಾದರೆ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ನಾವು ಸ್ನೇಹಿತರೆ, ನಿಮ್ಮ ಕುಟುಂಬದಲ್ಲಿ ಹೆಣ್ಣು ಮಗುವಿದ್ರೆ ಹಾಗಾದರೆ ಕೂಡಲೇ ನೀವು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನ ಅಡಿಯಲ್ಲಿ ಖಾತೆಯನ್ನು ನೀವು ಮಾಡಿಸಿ. ಖಂಡಿತವಾಗಿ ಈ ಯೋಜನೆ ಒಂದು ಬಹು ಮುಖ್ಯವಾಗಿ ಉಪಯುಕ್ತವಾದ ಒಂದು ಯೋಜನೆಯಾಗಿದೆ. ಹತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಣು ಮಗು ನಿಮ್ಮ ಮನೆಯಲ್ಲಿದ್ದರೆ ಖಂಡಿತವಾಗಿ ನೀವು ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಒಂದು ಖಾತೆಯನ್ನ ತೆರೀರಿ. ಯಾಕೆಂದ್ರೆ ವರ್ಷಕ್ಕೆ ನೀವು ಇನ್ನೂರು ಇನ್ನೂರ ಐವತ್ತು ರೂಪಾಯಿನಾದರೂ ಹೂಡಿಕೆಯಿಂದ ಪ್ರಾರಂಭಿಸ್ಬೋದು, ಅಥವಾ ತಿಂಗಳಿಗೆ ಇನ್ನೂರ ಐವತ್ತು ರೂಪಾಯಿ ಹೂಡಿಕೆಯಿಂದಾದರೂ ನೀವು ಪ್ರಾರಂಭಿಸ್ಬೋದು. ಗರಿಷ್ಠ ಒಂದೂವರೆ ಲಕ್ಷದವರೆಗೂ ಕೂಡ ಈ ಒಂದು ಹೂಡಿಕೆಯ ಅವಕಾಶವನ್ನು ನಿಮಗೆ ಕೊಟ್ಟಿದ್ದಾರೆ.
ಯಾಕೆಂದರೆ ಇದು ಬರೀ ಹೆಣ್ಣು ಮಕ್ಕಳಿಗೋಸ್ಕರ ಒಂದು ಮಾಡಿರುವಂಥ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರುತ್ತೆ. ನಿಮ್ಮ ಮಗಳ ವಿವಾಹ ಅಥವಾ ಶೈಕ್ಷಣಿಕ ವೆಚ್ಚಕ್ಕೆ ಹೂಡಿಕೆಯನ್ನು ಮಾಡಿ ಹಣವನ್ನು ನೀವು ಈ ಒಂದು ಉಳಿಕೆ ಮಾಡಿ ಬಳಸಿಕೊಳ್ಳಬಹುದು. ಈ ಒಂದು ಉಪಯುಕ್ತವಾದ ಒಂದು ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯಾಗಿರುತ್ತೆ. ಭಾರ ಭಾರತದ ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಪ್ರಾರಂಭಿಸ್ತಾರೆ. ಈ ಯೋಜನೆ ಉದ್ದೇಶ ಅಂದರೆ ನಿಮ್ಮ ಹೆಣ್ಣು ಮಗುವಿಗೆ ಉನ್ನತ ಶಿಕ್ಷಣ ನೀಡಲು ಮತ್ತು ಮದುವೆ ಸಂದರ್ಭದಲ್ಲಿ ಹಣಕಾಸಿನ ವೆಚ್ಚ ಕಡಿಮೆ ಮಾಡಲು ಈ ಯೋಜನೆ ಸಹಾಯ ಮಾಡುತ್ತೆ. ನಿಮ್ಮ ಮಗುವಿಗೆ, ಹೆಣ್ಣು ಮಗುವಿಗೆ ಮಾತ್ರ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯಾಗಿರುತ್ತೆ. ಹುಟ್ಟಿದ ಪ್ರ ಹುಟ್ಟಿದ ವರ್ಷದಿಂದ ಹಿಡಿದು ನೀವು ಹತ್ತು ವರ್ಷದ ಒಳಗಿನ ಯಾವುದೇ ಹೆಣ್ಣು ಮಗುವಿಗೆ ಒಂದು ಖಾತೆಯನ್ನು ತೆರೀಲಿಕ್ಕೆ ಅವಕಾಶ ಇರುತ್ತೆ. ಈ ಒಂದು ಫಲಾನುಭವಿಗಳು ಯಾರೆಲ್ಲ ಇದ್ದೀರಾ, ಈ ಒಂದು ಅವಕಾಶವನ್ನು ವಂಚಿತವಾಗಿ ಮಾಡಿಕೊಳ್ಳಬೇಡಿ. ಈ ಒಂದು ಯೋಜನೆಯ ಉದ್ದೇಶ ಏನು ಅಂತ ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ. ಈ ಒಂದು ಹೆಣ್ಣು ಮಗುವಿನ ಪೋಷಕರು ಅಥವಾ ಕಾನೂನುಬದ್ಧ ಪೋಷಕರು ಖಾತೆಯನ್ನೇ ತೆರೆಯಬಹುದು. ಕಾನೂನುಬದ್ಧ ಪೋಷಕರು ಅಂದರೆ ಯಾರೆಲ್ಲ ಏನು ಮಗುವನ್ನು ದತ್ತು ತಗೊಂಡಿರ್ತಾರೋ ಅಥವಾ ಯಾರೆಲ್ಲ ಒಂದು ಗಾರ್ಡಿಯನ್ ಆಗಿ ಆ ಮಗುವಿಗೆ ಪಾಲನೆಯನ್ನು ಮಾಡ್ತಾ ಇರ್ತಾರೋ ಅವರು ಕೂಡ ಆ ಮಗುವಿನ ಹೆಸರಲ್ಲಿ ಹತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ಈ ವಯಸ್ಸು ಹತ್ತು ವರ್ಷ ತುಂಬಿದ ನಂತರ ಈ ಯೋಜನೆಗೆ ನೀವು ಒಳಪಡುವುದಿಲ್ಲ. ಹಾಗಾಗಿ ನಿಮ್ಮ ಮಗು ಹುಟ್ಟಿದ ತಕ್ಷಣ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನ ಮಾಡೋದು ಅತ್ಯಂತ ಮುಖ್ಯವಾಗಿರುತ್ತೆ. ಈ ಹೆಣ್ಣು ಮಗುವಿನ ಕೇವಲ ಒಂದು ಖಾತೆಗೆ ಮಾತ್ರ ಅವಕಾಶವಿರುತ್ತೆ. ಒಂದು ಹೆಣ್ಣು ಮಗುವಿಗೆ ಒಂದು ಅವಕಾಶ ಇರುತ್ತೆ. ಮತ್ತೆ ಒಂದು ಕುಟುಂಬದಲ್ಲಿ ಎರಡು ಹೆಣ್ಣು ಮಕ್ಕಳಿಗೆ ಈ ಒಂದು ಖಾತೆಗಳನ್ನು ತೆರೆಯಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ನಿಮ್ಮ ಮನೆಯಲ್ಲಿ ಎರಡು ಹೆಣ್ಣು ಮಕ್ಕಳಿದ್ದಾರೆ, ಮೂರು ಇದ್ದಾರೆ, ನಾಲ್ಕು ಇದ್ದಾರೆ ಅಂದರೆ ನಿಮ್ಮ ಎರಡು ಹೆಣ್ಣು ಮಕ್ಕಳಿಗೆ ಮಾತ್ರ ಈ ಒಂದು ಖಾತೆಯನ್ನು ತೆರೀಲಿಕ್ಕೆ ಅವಕಾಶ ಇರುತ್ತೆ. ಒಂದು ಹೆಣ್ಣು ಮಗುವಿಗೆ ಒಂದು ಖಾತೆ, ಒಂದು ಕುಟುಂಬಕ್ಕೆ ಎರಡು ಖಾತೆ ಇರುತ್ತೆ. ಹಾಗಾಗಿ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯ ಒಂದು ಅರ್ಹತೆಯಾಗಿರುತ್ತೆ. ಈ ವರ್ಷ ಈ ಒಂದು ಯೋಜನೆಯ ಖಾತೆಯ ಸಮೃದ್ಧಿ ಯೋಜನೆಯ ಖಾತೆಯ ಒಂದು ಬಗ್ಗೆ ತಿಳ್ಕೊಳ್ಳೋದಾದ್ರೆ ನಾವು ಕನಿಷ್ಠ ಠೇವಣಿ ನೀವು ಒಂದು ವರ್ಷಕ್ಕೆ ಹಣಕಾಸು ಇನ್ನೂರ ಐವತ್ತು ರೂಪಾಯಿನಾದರೂ ಕಟ್ಟಬಹುದು, ಅಥವಾ ನೀವು ಪ್ರತಿ ತಿಂಗಳು ಇನ್ನೂರ ಐವತ್ತು ರೂಪಾಯಿಯಿಂದನಾದರೂ ಈ ಒಂದು ಖಾತೆಯನ್ನು ನೀವು ಉಳಿತಾಯ ಖಾತೆಯನ್ನು ನೀವು ತೆರಿಬಹುದು ಮಗುವಿನ ಹೆಣ್ಣು ಮಗುವಿನ ಹೆಸರಲ್ಲಿ. ಯಾವ ರೀತಿ ಅಂತ ನಾನು ನಿಮಗೆ ಮುಂದೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಎಷ್ಟು ಅಮೌಂಟ್ ಬರುತ್ತೆ, ಏನೆಲ್ಲ ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಇನ್ನೂರ ಐವತ್ತು ರೂಪಾಯಿಯಿಂದ ನೀವು ವರ್ಷಕ್ಕೆ ಇನ್ನೂರ ಐವತ್ತು ಇನ್ನೂರ ಐವತ್ತನಾದರೂ ಉಳಿಕೆ ಮಾಡ್ಬೋದು. ಆದರೆ ನಿಮಗೆ ಸಿಗುವಂಥ ಹಣ ಕಡಿಮೆ ಆಗಿರುತ್ತೆ. ನೀವು ಪ್ರತಿ ತಿಂಗಳು ಇನ್ನೂರೈವತ್ತು ರೂಪಾಯಿ ಗಳಿಕೆಯನ್ನಾದರೂ ಕೂಡ ನೀವು ಮಾಡ್ಬೋದು. ಗರಿಷ್ಠ ಮಟ್ಟದಲ್ಲಿ ಒಂದು ವರ್ಷಕ್ಕೆ ಒಂದೂವರೆ ಲಕ್ಷನಾದರೂ ನೀವು ಕಟ್ಟಿ ಉಳಿತಾಯವನ್ನು ಮಾಡ್ಬೋದು ಆ ಹೆಣ್ಣು ಮಗುವಿನ ಹೆಸರಲ್ಲಿ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ. ಹೆಣ್ಣು ಮಗುವಿನ ಹತ್ತು ವರ್ಷ ತುಂಬುವವರೆಗೆ ಆಕೆ ಹೆಸರಿನಲ್ಲಿ ಖಾತೆ ತೆರೆಯಬಹುದು. ಅಂದರೆ ಎತ್ತು ಹತ್ತು ವರ್ಷ ಕಂಪ್ಲೀಟ್ ಆಗೋದ್ರೊಳಗೆ ಈ ಖಾತೆಯನ್ನು ನೀವು ತೆರಿಬೇಕಾಗುತ್ತೆ. ಹೆಣ್ಣು ಮಗುವಿನಲ್ಲಿ ಹೆಸರಿನಲ್ಲಿ ಒಂದೇ ಖಾತೆಯನ್ನು ತೆರಿಬೇಕಾಗುತ್ತೆ. ಒಂದು ಹೆಣ್ಣು ಮಗುವಿಗೆ ಒಂದೇ ಖಾತೆ ಇರುತ್ತೆ. ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ನೀವು ಎಲ್ಲಿ ಮಾಡಿಸ್ಬೋದು ಅಂದರೆ ನಿಮ್ಮ ಹತ್ತಿರದ ಅಂಚೆ ಕಚೇರಿ ಅಂದರೆ ಪೋಸ್ಟ್ ಆಫೀಸ್ಗಳಲ್ಲಿ ಮಾಡಿಸ್ಬೋದು. ಮತ್ತು ಅಧಿಕೃತ ಒಂದು ಆರ್ ಬಿ ಐಯಲ್ಲಿ ಒಳಪಡುವಂಥ ಒಂದು ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ Canara bank, S B I, bank of Baroda, bank of India ಈ ಥರದ ಒಂದು ರಾಷ್ಟ್ರೀಕೃತ ಅಧಿಕೃತ ಬ್ಯಾಂಕುಗಳಲ್ಲಿ ನೀವು ಈ ಖಾತೆಯನ್ನು ನಿಮ್ಮ ಹೆಣ್ಣು ಮಗುವಿನ ಹೆಸರಲ್ಲಿ ನೀವು ತೆರೀಬಹುದು. ನೆಕ್ಸ್ಟ್ ನಾವು ಬರೋದಾದರೆ ಖಾತೆದಾರರು ಉನ್ನತ ಶಿಕ್ಷಣದ ಉದ್ದೇಶಕ್ಕೆ ಶಿಕ್ಷಣ ವೆಚ್ಚಗಳನ್ನು ಪೂರೈಸಲು ಹಣವನ್ನು ಹಿಂಪಡೆಯಲು ಅನುಮತಿಸುತ್ತೆ. ನೀವೇನಾದರೂ ಈ ಖಾತೆಯನ್ನು ತೆರೆದು ನೀವು ಪ್ರತಿ ತಿಂಗಳು ನಿಮ್ಮ ಒಂದು ಮಗುವಿನ ಖಾತೆಯಲ್ಲಿ ಉಳಿತಾಯವನ್ನು ಮಾಡ್ತಾ ಹೋದರೆ ನೀವು ನಿಮ್ಮ ಮಗು ಎಸ್ ಎಲ್ ಸಿ ಮುಗಿಸಿದ ನಂತರ ಇಲ್ಲಿ ಇರುವಾಗೆ ಎಸ್ ಎಲ್ ಸಿ ಮುಗಿಸಿದ ನಂತರ ನೀವು ಉನ್ನತ ಶಿಕ್ಷಣಕ್ಕಾಗಿ ನೀವು ಈ ಒಂದು ಹಣವನ್ನು ನೀವು ಕಟ್ಟಿರುವ ಹಿಂದಿನ ವರ್ಷ ಏನು ಈ ವರ್ಷ ಇಪ್ಪತ್ತೈದು ಅಂದರೆ ಏನು ಇಪ್ಪತ್ನಾಲ್ಕರವರೆಗೂ ನೀವೇನು ಖಾತೆಯನ್ನು ಕಟ್ಟಿರ್ತೀರೋ ಅಂತ ತಿಳ್ಕೊಳ್ಳೋಣ. ಅಲ್ಲಿವರೆಗೆ ನಿಮ್ಮ ಹಣ ಎಷ್ಟು ಇರುತ್ತೋ ಮತ್ತು ಅದರ ಒಂದು ಬಡ್ಡಿಯನ್ನು ಸೇರಿಸಿ ಎಷ್ಟು ಅಮೌಂಟ್ ಆಗಿರುತ್ತೆ. ಇವತ್ತಿನ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರನೇ ಸಾಲಿನ ಇವತ್ತಿನ ರೇಟಿನಲ್ಲಿ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಈ ಒಂದು ಇಂಟ್ರೆಸ್ಟನ್ನು ನಿಮಗೆ ಕೊಡ್ತಾರೆ ಈ ಒಂದು ಖಾತೆಗೆ. ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟು ನಿಮ್ಮ ಯಾವುದೇ ಒಂದು ಎಫ್ ಡಿಯಲ್ಲಿಯೂ ಕೂಡ ಇಷ್ಟು ಪರ್ಸೆಂಟ್ ನಿಮಗೆ ಸಿಗೋದಿಲ್ಲ. ನಿಮ್ಮ ಒಂದು ಸಣ್ಣ ಉಳಿತಾಯವನ್ನು ಮಾಡ್ತಾ ಎಷ್ಟು ಅಮೌಂಟನ್ನು ಪಡಿಬೋದು ಅಂತ ನಾನು ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ನಿಮ್ಮ ಒಂದು ಮಗುವಿನ ಎಸ್ ಎಲ್ ಸಿ ನಂತರ ನಿಮ್ಮ ಉನ್ನತ ಶಿಕ್ಷಣಕ್ಕಾಗಿ ಆ ಮಗುವಿನ ಕಾ ಆ ಮಗುವಿನ ಉನ್ನತ ಶಿಕ್ಷಣಕ್ಕೆ ನಿಮಗೆ ಹಣ ಬೇಕು ಅಂದರೆ ನೀವು ಆ ಒಂದು ಉನ್ನತ ಶಿಕ್ಷಣದ ಎಲ್ಲ ದಾಖಲಾತಿಗಳನ್ನು ಒದಗಿಸಿ ನೀವು ಶೇಕಡ ಐವತ್ತು ಪರ್ಸೆಂಟ್ ಹಣವನ್ನು ನೀವು ಹಿಂಪಡಿಬೋದು. ನೀವು ಕಟ್ಟುವಂಥ ನೀವು ಕಟ್ಟಿದ ತಾರೀಕಿನಿಂದ ಹಿಡಿದು ಹದಿನೈದು ವರ್ಷಗಳ ಕಾಲ ಮಾತ್ರ ನೀವು ಈ ಒಂದು ಖಾತೆಗೆ ಹಣವನ್ನು ತುಂಬಬೇಕಾಗುತ್ತೆ. ಅದಾದಮೇಲೆ ಆರು ವರ್ಷಗಳ ಕಾಲ ಹಾಗೆ ನೀವು ಕಟ್ಟದೆ ಹಾಗೆ ಹಣವನ್ನು ಆ ಒಂದು ಖಾತೆಯನ್ನು ಹಾಗೆ ಇಡಬೇಕಾಗುತ್ತೆ. ನೀವೇನಾದರೂ ಇಪ್ಪತ್ತೊಂದು ವರ್ಷ ತುಂಬೋದಕ್ಕಿಂತ ಮುಂಚೆನೇ ನೀವು ಈ ಒಂದು ಮಗುವಿಗೆ, ಹೆಣ್ಣು ಮಗುವಿಗೆ ನೀವೇನಾದರೂ ಯಾವ ಒಂದು ಖಾತೆ ಇಪ್ಪತ್ತೊಂದು ವರ್ಷ ಏನು ಕಂಟಿನ್ಯೂ ಇರುತ್ತೋ ಅಷ್ಟರೊಳಗಡೆನೆ ನೀವು ಏನಾದರೂ ಮದುವೆಯನ್ನು ಮಾಡಿದರೆ ಹದಿನೆಂಟು ವರ್ಷ ನಂತರ ನಿಮ್ಮ ಮಗುವಿಗೆ, ಈಗ ಅಕಸ್ಮಾತ್ ನೀವು ಎಂಟು ವರ್ಷವನ್ನು ಎಂಟು ವರ್ಷ ಆದ ಮೇಲೆ ಈ ಮಗುವಿಗೆ ನೀವು ಖಾತೆಯನ್ನು ತೆರೆದಿರ್ತೀವಿ ಅಂತ ಅಂದ್ಕೊಳ್ಳೋಣ ಉದಾಹರಣೆಗೆ. ಆ ಮಗುವಿಗೆ ನೀವು ಹತ್ತು ವರ್ಷಗಳ ಖಾತೆಯನ್ನು ಖಾತೆಯನ್ನು ಕಟ್ಟಿರ್ತೀರ, ಆ ಮಗುವಿಗೆ ಹದಿನೆಂಟು ವರ್ಷ ಆಗುತ್ತೆ. ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ನೀವು ಮಗುವಿಗೆ ಮದುವೆಯನ್ನು ಮಾಡಿದರೆ ನೀವು ಹನ್ನೆರಡು ವರ್ಷಗಳ ಕಾಲ ಆ ಖಾತೆಯನ್ನು ಕಟ್ಟಿರ್ತೀರ. ಆಗ ಆ ಖಾತೆ ನಿಮಗೆ ಇಪ್ಪತ್ತೊಂದು ವರ್ಷ ಅಂತ ಹೇಳಿರ್ತಾರೆ. ಹಾಗಾಗಿ ಕಾರಣಾಂತರಗಳಿಂದ ನೀವು ಮದುವೆಯನ್ನು ಮಾಡಿರುವಾಗ ನೀವು ಹನ್ನೆರಡು ವರ್ಷ ಕೇವಲ ಕೇವಲ ಹನ್ನೆರಡು ವರ್ಷಗಳನ್ನು ಕಾಲ ಮಾತ್ರ ಈ ಖಾತೆಯನ್ನು ಕಟ್ಟಿರ್ತೀರ. ಅಂಥ ಸಂದರ್ಭದಲ್ಲಿ ನೀವು ಮದುವೆಯನ್ನು ಮಾಡಿದರೆ ನೀವು ಮದುವೆಯ ಎಲ್ಲ ಒಂದು ದಾಖಲೆಗಳನ್ನು ನೀವು ಕೊಟ್ಟು ನಮ್ಮ ಮಗುವಿಗೆ ಈ ರೀತಿಯಾಗಿ ನಾವು ಮದುವೆಯನ್ನು ಮಾಡಿದ್ದೀರಿ ಮಾಡಿದ್ದೀವಿ, ನಮ್ಮ ಖಾತೆಯನ್ನು ನೀವು ಪೂರ್ಣವಾಗಿ ಹಿಂಪಡೆದುಕೊಳ್ಳ ಹಿಂಪಡೆದುಕೊಳ್ಳಲು ಅವಕಾಶವನ್ನು ಕೊಡಿ, ಅದರಲ್ಲಿ ಬರುವಂಥ ಹಣವನ್ನು ನಮಗೆ ರಿಟರ್ನ್ ಮಾಡಿ ಅಂದರೆ ಅದಕ್ಕೂ ಅವಕಾಶ ಇರುತ್ತೆ, ನೀವು ಪಡಿಬೋದು. ನೀವು ಅಂಚೆ ಕಚೇರಿಯಲ್ಲಿ ನಿಮ್ಮ ಒಂದು ಖಾತೆಯನ್ನು ಬೇರೆ ಯಾವುದೇ ಸ್ಥಳಕ್ಕೆ ನೀವು ಹೋದ್ರಿ ಅಂದರೆ ನೀವು ಅಲ್ಲಿ ಕಟ್ಟೋ ಒಂದು ವ್ಯವಸ್ಥೆಯನ್ನು ನೀವು ಮಾಡ್ಕೋಬೇಕು ಅಂದರೆ ನೀವು ಬೇರೆ ಬ್ಯಾಂಕ್, ನೀವು ಆ ಬ್ಯಾಂಕಿನಿಂದ ಇನ್ನೊಂದು ಅವ್ರದ್ದೇ ಒಂದು ಬ್ರಾಂಚಿಗೆ ಬೇರೆ ಕಡೆ ಹೋಗಿ ನೀವು ಟ್ರಾನ್ಸ್ಫರ್ ಮಾಡ್ಕೋಬೇಕು ಅಂದರೆ ಈ ಭಾರತ ದೇಶದ ಯಾವುದೇ ಮೂಲದ ಯಾವುದೇ ಸ್ಥಳದಲ್ಲಿ ನೀವು ಅಂಚೆ ಕಚೇರಿ ಆಗಲಿ ಬ್ಯಾಂಕ್ಗಳಾಗಲಿ ಆ ಖಾತೆಯನ್ನು ನೀವು ವರ್ಗಾಯಿಸ್ಕೋಬೋ ಒಂದು ಅವಕಾಶನೂ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನಾವು ಒಂದು ದೀರ್ಘಾವಧಿಯ ಅವಧಿಯನ್ನು ನೋಡಿದ್ರೆ ನಿಮ್ಮ ಮಗಳ ಬಹುಶಃ ಇಪ್ಪತ್ತು ಒಂದು ವರ್ಷ ಮೆಚುರಿಟಿ ಅವಧಿಯನ್ನು ಹೊಂದಿರುತ್ತೆ ಇದು, ಅಥವಾ ಹದಿನೆಂಟು ವರ್ಷಗಳ ನಂತರ ನೀವು ಮದುವೆಯನ್ನು ಮಾಡಿದ್ರೆ ಒಂದು ಆ ಒಂದು ಖಾತೆಯನ್ನು ನೀವು ಮುಂದುವರಿಸಬಹುದು ಅಥವಾ ಆ ಒಂದು ಖಾತೆಯನ್ನು ನೀವು ಹಿಂಪಡಿಬೋದು. ಶೈಕ್ಷಣಿಕ ವೆಚ್ಚಕ್ಕೆ ನಿಮ್ಮ ಹೆಣ್ಣು ಮಗುವಿನ ಶೈಕ್ಷಣಿಕ ವೆಚ್ಚಗಳನ್ನು ಪೂರೈಸಲು ನೀವು ಹಿಂದಿನ ಹಣಕಾಸು, ನಾನು ಹೇಳಿದ್ನಲ್ಲ, ಏನು ನೀವು ಇಪ್ಪತ್ತೈದರವರೆಗೂ ಕಟ್ಟಿರ್ತೀರ, ಇಪ್ಪತ್ನಾಲ್ಕು ವರ್ಷದ ಈ ಇಪ್ಪತ್ನಾಲ್ಕನೇ ಇಸ್ವಿಯವರೆಗೆ ಏನು ಕಟ್ಟಿರ್ತೀರ ಅಲ್ಲಿಯವರೆಗೆ ನಿಮ್ಮ ಹಣ ಎಷ್ಟಾಗಿರುತ್ತೆ, ಆ ಮತ್ತು ಬಡ್ಡಿ ಎಷ್ಟಾಗಿರುತ್ತೆ, ಏಟ್ ಪಾಯಿಂಟ್ ಟೂ ಪರ್ಸೆಂಟ್ ಅಂತೆ ಅವರು ಲೆಕ್ಕ ಮಾಡಿ ಆ ಒಂದು ಖಾತೆಗೆ ಕೊಟ್ಟಿರ್ತಾರೆ. ನಿಮ್ಮ ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಆ ಒಂದು ಇಂಟ್ರೆಸ್ಟನ್ನು ಅವರು ಆ್ಯಡ್ ಮಾಡ್ತಾ ಹೋಗಿರ್ತಾರೆ. ಪ್ರತಿ ತಿಂಗಳು ಇಪ್ಪ ಕೊನೆಯ ನಂತರ ಅಥವಾ ಐದನೇ ತಾರೀಕಿನ ನಂತರ ನಿಮಗೆ ಕೊನೆಯ ಒಳಗಡೆ ಆ ಒಂದು ಇಂಟ್ರೆಸ್ಟನ್ನು ನಿಮಗೆ ಆ್ಯಡ್ ಮಾಡ್ತಾ ಹೋಗ್ತಾರೆ ನೀವು ಕಟ್ಟಿದ ಹಣಕ್ಕೆ. ಅದರಲ್ಲಿ ನೀವು ಉನ್ನತ ಶಿಕ್ಷಣಕ್ಕೆ ನೀವು ಐವತ್ತು ಪರ್ಸೆಂಟನ್ನು ನೀವು ಹಿಂಪಡಿಬೋದು. ಹತ್ತನೆಯ ತರಗತಿಯನ್ನು ಪಾಸಾದ ನಂತರ ಪುರಾವೆಗಳನ್ನು ಸಲ್ಲಿಸಿ ಮೂಲಕವನ್ನು ಹಿಂಪಡೆಯಬಹುದು. ಹಾಗೆ ಖಾತರಿಪಡಿಸಿದ ರಿಟರ್ನ್ಸನ್ನು ಹೇಗೆ ಪಡೆಯೋದು? ಈ ಒಂದು Sukanya Samriddhi Yojana ಸರ್ಕಾರಿ ಬೆಂಬಲಿತ ಯೋಜನೆ ಆಗಿರುತ್ತಿದ್ದು ಸರ್ಕಾರದ ಒಂದು ಸೆಂಟರ್ ಗೌರ್ಮೆಂಟ್ ಒಂದು ಯೋಜನೆ ಆಗಿರುತ್ತೆ. ಮೆಚುರಿಟಿಯ ನಂತರ ರಿಟರ್ನ್ ಖಾತರಿಯನ್ನೇ ಇರುತ್ತೆ. ನಿಮಗೆ ಇಪ್ಪತ್ತೊಂದು ವರ್ಷ ನೀವು ಕಂಪ್ಲೀಟನ್ನು ಆ ಮಗು ಒಂದು ವರ್ಷ ಇದ್ದಾಗ ನೀವು ಕಟ್ಟಿದರೆ ಇಪ್ಪತ್ತೊಂದು ವರ್ಷ ಆಗುವವರೆಗೆ ಈ ಖಾತೆಯನ್ನು ಕಟ್ಟಿದರೆ ನಿಮ್ಗೆ ಎಷ್ಟು ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೂ ಕೂಡ ಆ ಒಂದು ಖಾತ್ರಿ ನಿಮಗೆ ಆ ಒಂದು ಖಾತೆ ನಿಮಗೆ ರನ್ನಿಂಗಲ್ಲಿರುತ್ತೆ. ಅನುಕೂಲ ವರ್ಗಾವಣೆ ಎಸ್ ಎಸ್ ಏನು ಸುಕನ್ಯಾ ಸಮೃದ್ಧಿ ಖಾತೆಯನ್ನು ಯಾವುದೇ ಅಂಚೆ ಕಚೇರಿಯಿಂದ ಬ್ಯಾಂಕ್ ಅಥವಾ ಭಾರತ ಎಲ್ಲಿ ಆದರೂ ನೀವು ವರ್ಗಾಯಿಸ್ಕೋಬಹುದು ಅಂತ ಹೇಳ್ತಾರೆ. ಈ ಒಂದು ಸುಕನ್ಯಾ ಸಮೃದ್ಧಿ ಬೇಕಾಗುವ ಕೆಲವೊಂದು ದಾಖಲೆಗಳನ್ನು ನಾವು ನೋಡೋದಾದ್ರೆ, ನೀವು ಒಂದು ಖಾತೆಯನ್ನು ತೆರಿಬೇಕು ಅಂದರೆ ನೀವು ಕೆಲವೊಂದು ದಾಖಲೆಗಳನ್ನು ನೀವು ತಗೊಂಡೋಗಿ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಾಗಲಿ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ನೀವು ಮಾಡ್ಬೋದು. ಅಥವಾ ನಿಮ್ಮ ಹತ್ತಿರದ ಅಂಚೆ ಕಚೇರಿಯಲ್ಲಾದರೂ ಕೂಡ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಮಾಡ್ಬೋದು. ಹೆಣ್ಣು ಮಗುವಿನ ಜನನ ಪತ್ರ, ನಿಮ್ಮ ಒಂದು ಬರ್ತ್ ಸರ್ಟಿಫಿಕೇಟ್, ಆ ಮಗುವಿನ ಹೆಣ್ಣು ಮಗುವಿನ ಬರ್ತ್ ಸರ್ಟಿಫಿಕೇಟನ್ನು ನೀವು ತಗೊಂಡು ಹೋಗ್ಬೇಕಾಗುತ್ತೆ. ಅರ್ಜಿದಾರರ ಪೋಷಕರು ಅಥವಾ ಕಾನೂನುಬದ್ಧ ಪೋಷಕರು ಯಾರಿರ್ತಾರೆ, ಆ ಒಂದು ಮಗುವಿನ ಲಾಲನೆ ಪಾಲನೆಯನ್ನು ಯಾರು ಮಾಡ್ತಾ ಇರ್ತಾರೆ, ತಂದೆ ತಾಯಿ ಯಾರಿರ್ತಾರೆ, ಅವರ ಒಂದು ಆಧಾರ್ ಐಡಿಯನ್ನು, ಆಧಾರ್ ಕಾರ್ಡ್ನ ತಗೊಂಡು ಹೋಗ್ಬೇಕಾಗುತ್ತೆ. ಅರ್ಜಿದಾರ ಪೋಷಕರ ಒಂದು ಏನು ವಿಳಾಸ ಪುರಾವೆ ಏನಿರುತ್ತೆ ಅದನ್ನು ನೀವು ಅಡ್ರೆಸ್ ಪ್ರೂಫನ್ನು ತಗೊಂಡೋಗ್ಬೇಕಾಗುತ್ತೆ. ಮತ್ತು ಪಾನ್ ಕಾರ್ಡ್, ಮತ್ತು ಗುರುತಿನ ಮತದಾರರ ಗುರುತಿನ ಚೀಟಿ, ಏನು voter I D, K Y C ಪುರಾವೆಗಳು, ಮೊಬೈಲ್, ಈ ರೀತಿಯಾಗಿ ನೀವು ತಗೊಂಡೋಗ್ಬೇಕಾಗುತ್ತೆ. ಮತ್ತು ಮಗುವಿನ ಭಾವಚಿತ್ರ ಫೋಟೋನ ನೀವು ತಗೊಂಡೋಗ್ಬೇಕಾಗುತ್ತೆ. ಅದಾದಮೇಲೆ ನಾವು ನೆಕ್ಸ್ಟ್ ನೋಡೋದಾದರೆ ಖಾತೆಯನ್ನು ಆನ್ಲೈನಲ್ಲಿ ತೆರೆಯುವುದು ಹೇಗೆ? ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಯನ್ನು ಯಾವುದೇ ಯೋಜನೆಯಲ್ಲಿ ಒದಗಿಸುವ ಬ್ಯಾಂಕ್ ಅಥವಾ ಅಂಚೆ ಕಚೇರಿಗಳಲ್ಲಿ ನೀವು ತೆರಿಬಹುದು. ಖಾತೆಯನ್ನು ತೆರೆಗೆ ಕೆಳಗೆ ವಿವರಿಸಿದ ಹಂತಗಳ ಪೂರ್ಣವಾಗಿ ಗೊಳಿಸಬೇಕಾಗುತ್ತೆ. ನೀವು ನೀವು ಖಾತೆಯನ್ನು ತೆರೆಯಲು ಬಯಸುವ ಬ್ಯಾಂಕ್ ಅಥವಾ ಅಂಚೆ ಕಚೇರಿಗಳಲ್ಲಿ ನೀವು ಭೇಟಿ ನೀಡಬೇಕಾಗುತ್ತೆ. ಅಗತ್ಯ ಮಾಹಿತಿಯೊಂದಿಗೆ ಅರ್ಜಿಯನ್ನು ನಮೂನೆಯನ್ನು ಭರ್ತಿ ಮಾಡಿ ಪೂರಕ ದಾತೆ ದಾಖಲೆಗಳನ್ನು ನೀವು ಒದಗಿಸಿಕೊಟ್ರೆ ಅವರು ನಿಮಗೆ ಒಂದು ಅಕೌಂಟನ್ನು ಓಪನ್ ಮಾಡಿ ಕೊಡ್ತಾರೆ. ಮೂಲ ಠೇವಣಿಯನ್ನು ನಗದು ಆ ಒಂದು ಏನು ಮೊದಲನೇ ಖಾತೆಯಲ್ಲಿ ನೀವು ಎಷ್ಟು ಅಮೌಂಟನ್ನು ಹೂಡಿಕೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಒಂದು ಪ್ರತಿ ತಿಂಗಳಾಗಲಿ ಪ್ರತಿ ವರ್ಷಕ್ಕಾಗಲಿ ನೀವು ಹೂಡಿಕೆಯನ್ನು ಮಾಡಿರ್ತೀರ, ಅದನ್ನು ನೀವು ನಗದು ರೂಪದಲ್ಲಿ, ಚೆಕ್ ರೂಪದಲ್ಲಿ, ಡಿಮ್ಯಾಂಡ್ ಡ್ರಾಫ್ಟ್ ರೂಪದಲ್ಲಿ ನೀವು ಪಾವತಿಯನ್ನು ಮಾಡ್ಬೋದು. ನೀವು ನಿಮಗೆ ಗೊತ್ತಿರುವ ಹಾಗೆ ಈ ಒಂದು ಏನು ಬದಲಾವಣೆ ಅಂದರೆ, ನಾವು ಸ್ಟಾರ್ಟಿಂಗ್ ಎರಡು ಸಾವಿರದ ಹದಿನೈದರಲ್ಲಿ ಇದನ್ನು ಓಪನ್ ಮಾಡಿದಾಗ ಮಿನಿಮಮ್ ಖಾತೆಯನ್ನು ತೆರೀಲಿಕ್ಕೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿಯನ್ನು ಈ ಒಂದು ಮಿನಿಮಮ್ ಮಾಡಿದರು. ಈಗ ಅದು ಬದಲಾವಣೆಯನ್ನು ಮಾಡಿದ ಮೇಲೆ ಅವರು ಇಲ್ಲ ಸಣ್ಣ ಸಣ್ಣ ಒಂದು ಫಲಾನುಭವಿಗಳಿಗೆ ಇಷ್ಟೊಂದು ಉಳಿತಾಯ ಮಾಡಲಿಕ್ಕೆ ಕಷ್ಟ ಆಗ್ಬೋದು ಅನ್ನೋ ಒಂದು ಈಗ ಇನ್ನೂರ ಐವತ್ತು ರೂಪಾಯಿಯಿಂದನೂ ಖಾತೆಯನ್ನು ತೆರೀಬಹುದು ಅಂತೇಳಿ ಈ ಒಂದು ಸಣ್ಣ ಉಳಿತಾಯದಿಂದ ಶುರು ಮಾಡಿದ್ದಾರೆ. ಈ ಒಂದು ಸಣ್ಣ ಉಳಿತಾಯನ ನೀವು ಮಾಡಿದರೆ ಎಷ್ಟೆಲ್ಲ ಸಿಗುತ್ತೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಒಂದೂವರೆ ಲಕ್ಷದವರೆಗೂ ನೀವು ಲಕ್ಷದವರೆಗೂ ನೀವು ಕಟ್ಟಬಹುದು ಅಥವಾ ಒಂದು ಇನ್ನೂರ ಐವತ್ತರಿಂದನೂ ನೀವು ಶುರು ಮಾಡ್ಬೋದು. ಪಾವತಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಗಳಲ್ಲಿ ನೀವು ಮಾಡಬೇಕಾಗುತ್ತೆ. ಎಸ್ ಎಸ್ ಸಿ ನಿಮ್ಮ ಖಾತೆಯನ್ನು ಸಕ್ರಿಯಗೊಳಿಸಿದ ಖಾತೆಯನ್ನು ತೆರೆದ ಬಳಿಕ ನಿಮಗೆ ಒಂದು ಪಾಸ್ಬುಕ್ಕನ್ನು ಅವರು ಸ್ಟೇಷನ್ ಎಲ್ಲ ಮುಗಿದ ಮೇಲೆ ಈ ಒಂದು ಖಾತೆಯನ್ನು ತೆರೆದ ಮೇಲೆ ನಿಮಗೆ ಒಂದು ಪಾಸ್ಬುಕ್ಕನ್ನು ಕೊಡ್ತಾರೆ. ನೆಕ್ಸ್ಟ್ ನೋಡೋದಾದ್ರೆ ನಾನು ಪೂರಾ ಒಂದು ಇಷ್ಟೆಲ್ಲ ಡೀಟೇಲ್ಸ್ಗಳನ್ನು ನಾನು ನಿಮಗೆ ಒಂದು ಸಣ್ಣ ಚಿಕ್ಕದಾಗಿ ನಾವು ಹೇಳೋದಾದ್ರೆ ಈ ಯೋಜನೆ ಹೆಸರು ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರುತ್ತೆ. ಈ ಒಂದು ಅರ್ಹತೆ ಏನಪ್ಪಾ ಒಂದು ಅಂದ್ರೆ ಹೆಣ್ಣು ಮಗುಗೆ ಮಾತ್ರ ಹತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು ಈ ಖಾತೆಯನ್ನು ತೆರೆಯಲು. ಯಾರು ತೆರೆಯಬಹುದು? ಪೋಷಕರು ಅಥವಾ ಕಾನೂನುಬದ್ಧ ಪೋಷಕರು, ಯಾ ಅವರ ತಂದೆ ತಾಯಿ ತೆರಿಬೋದು. ಮತ್ತೆ ಯಾರಾದರೂ ದತ್ತು ತಗೊಂಡಿದ್ರು ಕೂಡ, ಅಥವಾ ಯಾರಾದರೂ ತಂದೆ ತಾಯಿ ಇಲ್ಲ ಅವರ ಒಂದು ಅಜ್ಜಿ ತಾತ ಬೇರೆ ಯಾರಾದರೂ ಆ ಮಗುವನ್ನ ಲಾಲನೆ ಪಾಲನೆ ಮಾಡ್ತಾ ಇದ್ರೆ ಅವರು ಕೂಡ ಈ ಒಂದು ಆ ಮಗುವಿನ ಹೆಸರಲ್ಲಿ ಈ ಖಾತೆಯನ್ನು ತೆರಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಖಾತೆಗಳ ಸಂಖ್ಯೆ ಪ್ರತಿ ಕುಟುಂಬಕ್ಕೆ ಎರಡು ಖಾತೆಯನ್ನ ತೆರಲಿಕ್ಕೆ ಎರಡು ಹೆಣ್ಣು ಮಗುವಿಗೆ, ಹೆಣ್ಣು ಮಕ್ಕಳಿಗೆ ಮಾತ್ರ ಈ ಒಂದು ಯೋಜನೆ ಆಗಿರುತ್ತೆ, ತೆರಿಬೋದು. ಎಲ್ಲಿ ತೆರಿಬೋದು? ಅಂಚೆ ಕಚೇರಿಗಳಲ್ಲಿ ತೆರೆಯಬಹುದು ಮತ್ತು ಅಧಿಕೃತ ಬ್ಯಾಂಕುಗಳಲ್ಲಿ S B I, P N G, Canara bank, I C I C, H D F C ಇತ್ಯಾದಿ ಈ ಥರದ ಬ್ಯಾಂಕುಗಳಲ್ಲಿ ಈ ಒಂದು ಖಾತೆಯನ್ನು ತೆರಲಿಕ್ಕೆ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದಾರೆ, ಅನುಮೋದನೆಯನ್ನು ಮಾಡಿಸಿ ಮಾಡಿದ್ದಾರೆ. ಕನಿಷ್ಠ ಠೇವಣಿ ಅಂದರೆ ವರ್ಷಕ್ಕೆ ಇನ್ನೂರೈವತ್ತು ರೂಪಾಯಿನಾದರೂ ನೀವು ಒಂದು ವರ್ಷಕ್ಕೆ ಇನ್ನೂರೈವತ್ತು ರೂಪಾಯಿನಾದರೂ ಕಟ್ಬೋದು, ಅಥವಾ ಪ್ರತಿ ತಿಂಗಳು ಇನ್ನೂರೈವತ್ತು ರೂಪಾಯಿ, ವರ್ಷಕ್ಕೆ ಇನ್ನೂರೈವತ್ತು ಕಟ್ಟಿದರೆ ತುಂಬ ಕಡಿಮೆ ಅಮೌಂಟು ನಿಮಗೆ ಸಿಗುತ್ತೆ. ಕನಿಷ್ಠ ಗರಿಷ್ಠ ವರ್ಷಕ್ಕೆ ಒಂದೂವರೆ ಲಕ್ಷದವರೆಗೂ ನೀವು ಈ ಹಣ ಹೂಡಿಕೆಯನ್ನು ಮಾಡ್ಬೋದು. ವಾರ್ಷಿಕ ಬಡ್ಡಿ ದರ ನಿಮಗೆ ಈ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಇರುತ್ತೆ. ಖಾತೆ ತೆರೆಯುವ ದಿನಾಂಕ ಹದಿನೈದು ವರ್ಷ ಆಗಿರುತ್ತೆ. ಹದಿನೈದು ವರ್ಷ ನೀವು ಹಣವನ್ನು ಕಟ್ಟಬೇಕು. ಖಾತೆ ತೆರೆದ ದಿನಾಂಕದಿಂದ ಇಪ್ಪತ್ತೊಂದು ವರ್ಷಗಳ ಅಥವಾ ಹುಡುಗಿ ಹದಿನೆಂಟು ವರ್ಷ ತುಂಬಿದಾಗ ಮತ್ತು ಮದುವೆ ಆದಾಗ ಮಾತ್ರ ಈ ಖಾತೆಯನ್ನು ಮುಚ್ಚಲಿಕ್ಕೆ ಅವಕಾಶ ಕೊಡ್ತಾರೆ. ಆದರೆ ನೀವು ಕಂಪ್ಲೀಟಾಗಿ ನೀ ಆ ಮಗು ಒಂದು ವರ್ಷದಿಂದ ನೀವೇನಾರ ಆ ಮಗುಗೆ ಒಂದು ವರ್ಷ ಇದ್ದಾಗ ಸ್ಟಾರ್ಟ್ ಮಾಡಿದರೆ ಇಪ್ಪತ್ತೊಂದು ವರ್ಷದವರೆಗೂ ನೀವು ಮದುವೆ ಮಾಡಲಿಲ್ಲ ಅಂದರೆ ಇಪ್ಪತ್ತೊಂದು ವರ್ಷದವರೆಗೂ ಆ ಖಾತೆ ನಿಮಗೆ ಒಂದು ರನ್ನಿಂಗಲ್ಲಿರುತ್ತೆ. ನೀವು ಅಲ್ಲಿವರೆಗೂ ಕೂಡ ಹಣವನ್ನು ನೀವು ಅಲ್ಲೇ ಬಿಟ್ಟರೆ ನಿಮಗೆ ಬಡ್ಡಿ ರೂಪದಲ್ಲಿ ಹೆಚ್ಚಿನ ಅಮೌ ಹಣವನ್ನು ನೀವು ಪಡಿಬೋದು. ಹದಿನೆಂಟು ವರ್ಷ ನಂತರ ಅನುಮ ಅನುಮತಿಸಲಾಗಿದೆ. ಶಿಕ್ಷಣ ಅಥವಾ ಮದುವೆಗಾಗಿ ನೀವು ಶಿಕ್ಷಣಕ್ಕೆ ಮತ್ತು ಮದುವೆಗಾಗಿ ನೀವು ಹಣವನ್ನು ಹಿಂಪಡಿಬೋದು. ಶಿಕ್ಷಣಕ್ಕೆ ತೆಗೆಯೋದಾದರೆ ನೀವು ಫಿಫ್ಟಿ ಪರ್ಸೆಂಟ್ ಹಣವನ್ನು ಪಡಿಬೋದು. ಇದಕ್ಕೆ ಒಂದು ತೆರಿಗೆಯ ಒಂದು ಮುಕ್ತವನ್ನು ಮಾಡಿದ್ದಾರೆ. ಇದಕ್ಕೆ ಬಡ್ಡಿ ಬಡ್ಡಿ ಠೇವಣಿಯಲ್ಲಿ ಬರುವಂಥ ಒಂದು ಟ್ಯಾಕ್ಸನ್ನು ಇಲ್ಲಿಂದ ಯಾವುದೇ ಒಂದು ಟ್ಯಾಕ್ಸ್ ಸೆಕ್ಷನ್ ಏಯ್ಟಿ ಸಿ ಸೆಕ್ಷನ್ನಲ್ಲಿ ಈ ಅಡಿಯನ್ನು ಟ್ಯಾಕ್ಸನ್ನು ಮುಕ್ತ ಮಾಡಿದ್ದಾರೆ. ನಿಮಗೆ ಯಾವುದೇ ಒಂದು ತೆರಿಗೆಯನ್ನು ಕಟ್ಟುವ ಅವ ಇರುವುದಿಲ್ಲ. ಠೇವಣಿ ನಿಲ್ಲಿಸಿದ್ದಕ್ಕೆ ದಂಡ, ನೀವೇನಾದರೂ ಮಧ್ಯದಲ್ಲಿ ಏನಾದರೂ ಕಟ್ಟಲಿಕ್ಕೆ ಮಧ್ಯೆ ಮಧ್ಯೆ ಏನಾದರೂ ನೀವು ನಿಲ್ಲಿಸಿದ್ರೆ ಐವತ್ತು ರೂಪಾಯಿ ದಂಡವನ್ನು ಕಟ್ಟಿ ನೀವು ಠೇವಣಿಯನ್ನು ಮತ್ತೆ ಕಟ್ಟಲಿಕ್ಕೆ ಶುರು ಮಾಡ್ಬೋದು. ವರ್ಗಾವಣೆ ಸೌಲಭ್ಯ ಭಾರತದಾದ್ಯಂತ ಎಲ್ಲಿ ಬೇಕಾದರೂ ನೀವು ಉಚಿತವಾಗಿ ವರ್ಗಾವಣೆ, ಈ ಒಂದು ಊರಿನಿಂದ ಮತ್ತೊಂದು ಊರಿಗೆ ಮತ್ತೊಂದು ಬ್ಯಾಂಕ್ಗಳಿಗೆ ನೀವು ವರ್ಗಾವಣೆಯನ್ನು ನೀವು ಎಲ್ಲಿ ಬೇಕಾದರೂ ಇದ್ರೂ ಕೂಡ ನೀವು ವರ್ಗಾವಣೆ ಆದರೆ ಅಲ್ಲಿಗೆ ವರ್ಗಾವಣೆ ಮಾಡ್ಕೊಂಡು ಕಟ್ಟಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ನೆಕ್ಸ್ಟ್ ನಾವು ನಿಮಗೆ ಹೇಳಿದಾಗೆ ಎಷ್ಟೆಲ್ಲ ಹಣವನ್ನು ಕಟ್ಟಿದರೆ ಎಷ್ಟೆಲ್ಲ ಸಿಗುತ್ತೆ ನಿಮಗೆ ಅಂತ ನಾನು ಇಲ್ಲಿ ಒಂದು ಕ್ಯಾಲ್ಕುಲೇಟನ್ನು ಒಂದು ಕ್ಯಾಲ್ಕುಲೇಷನ್ನ ನಾನು ನಿಮಗೆ ಒಂದು ಚಾರ್ಟನ್ನು ತೋರಿಸಿದ್ದೇನೆ. ನೀವೇನಾದರೂ ಈ ಮಗುವಿಗೆ ನೀವೇನಾದರೂ ನಿಮ್ಮ ಮಗುವಿಗೆ ಇನ್ನೂರೈವತ್ತು ರೂಪಾಯಿ ಪ್ರತಿ ತಿಂಗಳು ನೀವು ಕಟ್ತೀವಿ ಅಂತ ನೀವೇನಾದರೂ ಶುರು ಮಾಡಿದರೆ ವರ್ಷಕ್ಕೆ ನೀವು ಕಟ್ಟುವಂಥ ಹಣ ಮೂರು ಸಾವಿರ ಆಗುತ್ತೆ. ಅದಾದಮೇಲೆ ನೀವು ಹದಿನೈದು ವರ್ಷಕ್ಕೆ ನಲವತ್ತೈದು ಸಾವಿರವನ್ನು ಕಟ್ತೀರಾ. ಅವರು ನಿಮಗೆ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಅಂತೆ ತೊಂಬತ್ತೆಂಟು ಸಾವಿರದ ಆರುನೂರ ನಲವತ್ತೆರಡು ರೂಪಾಯಿನ ನಿಮಗೆ ಬಡ್ಡಿಯಾಗಿ ಕೊಡ್ತಾರೆ. ನೀವು ಮೆಚುರಿಟಿ ನಾನು ಇಪ್ಪತ್ತೊಂದು ವರ್ಷಕ್ಕೆ ನೀವು ಮೆಚುರಿಟಿಯನ್ನು ಪಡೆಯೋದಾದರೆ ನೀವು ಕೇವಲ ಪ್ರತಿ ತಿಂಗಳು ಇನ್ನೂರ ಐವತ್ತು ರೂಪಾಯಿಯನ್ನು ಇಲ್ಲಿ ಕಟ್ಟೋದು. ನೀವು ಆ ಮಗುವಿಗೆ ಇಪ್ಪತ್ತು ನೀವು ಕಟ್ಟಿದ ಒಂದು ನೀವು ಮಗುವಿಗೆ ಒಂದು ವರ್ಷ ಅಂತ ನೀವು ಸ್ಟಾರ್ಟ್ ಮಾಡಿದರೆ ನಿಮ್ಮ ಮಗುವಿಗೆ ಇಪ್ಪತ್ತೊಂದು ವರ್ಷ ಆದಾಗ ನಿಮಗೆ ಇನ್ನೂರೈವತ್ತು ರೂಪಾಯಿ ಕಟ್ಟಿದರೆ ಒಂದು ಲಕ್ಷದ ನಲವತ್ತ್ಮೂರು ಸಾವಿರದ ಆರುನೂರ ನಲವತ್ತೆರಡು ರೂಪಾಯಿನ ಅವರು ನಿಮಗೆ ರಿಟರ್ನ್ ಮಾಡ್ತಾರೆ. ನಿಮ್ಮ ಮಗುವಿಗೆ ಏನಾದರೂ ನೀವು ಐನೂರು ರೂಪಾಯಿನ ಶುರು ಮಾಡಿದರೆ ಪ್ರತಿ ತಿಂಗಳು, ನಾನು ಇಲ್ಲಿ ತಿಂಗಳಲ್ಲಿ ಹೇಳ್ತಾ ಇದ್ದೀನಿ, ಪ್ರತಿ ತಿಂಗಳು ನೀವು ಐನೂರು ರೂಪಾಯಿನ ಕಟ್ಟಿದರೆ ನೀವು ವರ್ಷಕ್ಕೆ ಆರು ಸಾವಿರವನ್ನು ಕಟ್ತೀರಾ. ಹದಿನೈದು ವರ್ಷಕ್ಕೆ ನೀವು ಕಟ್ಟಬೇಕಾಗಿರುವಂಥ ವರ್ಷ ಹದಿನೈದು ವರ್ಷಗಳ ಕಾಲ ಕಟ್ಟಬೇಕು, ತೊಂಬತ್ತು ಸಾವಿರವನ್ನು ಕಟ್ತೀರಾ. ನೀವು ಒಂದೇ ಸತಿ ಕಟ್ಟಲ್ಲ, ಒಂದು ಸಣ್ಣ ಉಳಿತಾಯದ ರೀತಿಯಲ್ಲಿ ಕಟ್ತಾ ಇರ್ತೀರ. ಇದನ್ನು ನೀವು ಅವರು ನಿಮಗೆ ಈ ಒಂದು ಇಂಟ್ರೆಸ್ಟನ್ನು ನಿಮಗೆ ಇಪ್ಪತ್ತೊಂದು ವರ್ಷಕ್ಕೆ ಇಂಟ್ರೆಸ್ಟನ್ನು ನಿಮಗೆ ಒಂದು ಲಕ್ಷದ ತೊಂಬತ್ತೇಳು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿ ನಿಮ್ಮ ಇಂಟ್ರೆಸ್ಟ್ ಆಗಿರುತ್ತೆ. ಅವರು ಕೊಡುವಂಥ ಒಂದು ಇಂಟ್ರೆಸ್ಟು ನಿಮಗೆ ಮೆಚುರಿಟಿ ಹಣವನ್ನು ನಿಮಗೆ ಎರಡು ಲಕ್ಷದ ಎಂಬತ್ತೇಳು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿನ ನೀವು ಪಡಿಬೋದು, ಹಿಂಪಡಿಬೋದು. ನೀವು ಕಟ್ಟುವಂಥ ಹಣ ತೊಂಬತ್ತು ಸಾವಿರ ಆಗಿರುತ್ತೆ ನೀವು ಹದಿನೈದು ವರ್ಷಕ್ಕೆ. ಅದೇ ನೀವು ಪ್ರತಿ ತಿಂಗಳು ಒಂದು ಸಾವಿರವನ್ನು ಉಳಿತಾಯ ಮಾಡ್ತೀರಾ ಆ ಮಗುವಿನ ಹೆಸರಲ್ಲಿ ಅಂದರೆ ನೀವು ಹದಿನೈದು ವರ್ಷಕ್ಕೆ ಒಂದು ಲಕ್ಷದ ಎಂಬತ್ತು ಸಾವಿರವನ್ನು ಉಳಿತಾಯ ಮಾಡಿರ್ತೀರ. ನಿಮಗೆ ಒಂದು ಸಣ್ಣ ಉಳಿತಾಯವನ್ನು ಮಾಡ್ತಾ ಹೋಗ್ತಾ ಇರ್ತೀರ, ಅದು ನಿಮಗೆ ಗೊತ್ತಾಗಿರಲ್ಲ. ಅವರು ನಿಮಗೆ ಬಡ್ಡಿಯ ರೂಪದಲ್ಲಿ ನಿಮಗೆ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಬಡ್ಡಿ ರೂಪದಲ್ಲಿ ಮೂರು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತು ರೂಪಾಯಿಯನ್ನು ನಿಮಗೆ ಬಡ್ಡಿಯನ್ನು ಕೊಡ್ತಾರೆ. ನೀವು ಟೋಟಲಿ ಹಣವನ್ನು ನಿಮ್ಮ ಹಣದ ಜೊತೆಗೆ ಬಡ್ಡಿಯನ್ನು ಸೇರಿಸಿ ಹಿಂಪಡೆಯುವಂಥ ಒಂದು ಹಣ ಇಪ್ಪತ್ತೊಂದು ವರ್ಷಕ್ಕೆ ಐದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತು. ಆಜುಬಾಜು ಆ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ವೇರಿಯೇಷನ್ ಆದಂಗೆ ನಿಮ್ಮ ಈ ಒಂದು ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಇರೋದು ನೈನ್ ಪರ್ಸೆಂಟ್ ಆದರೂ ಇನ್ನೂ ಹೆಚ್ಚಿಗೆ ಸಿಗುತ್ತೆ. ಈ ರೀತಿಯಾಗಿ ಆಜುಬಾಜಿನಲ್ಲಿ ನಾನು ಒಂದು ಇವತ್ತಿನ ರೇಟಿಗೆ ಲೆಕ್ಕ ಹಾಕಿ ನಾನು ನಿಮಗೆ ಒಂದು ಚಾರ್ಟನ್ನು ಕ್ರಿಯೇಟ್ ಮಾಡಿದ್ದೀನಿ. ನೀವು ಪ್ರತಿ ತಿಂಗಳು ನಿಮ್ಮ ಮಗುವಿನ ಹೆಸರಲ್ಲಿ ಒಂದು ಸಾವಿರವನ್ನು ಹೂಡಿಕೆ ಮಾಡಿದ್ರೆ ಐದು ಲಕ್ಷದ ಎಪ್ಪತ್ತೈದು ಸಾವಿರವನ್ನು ನೀವು ಪಡಿಬೋದು. ಅದೇ ರೀತಿ ನಿಮ್ಮ ಮಗುವಿನ ಒಂದು ವರ್ಷಕ್ಕೆ ನೀವು ಮೂವತ್ತಾರು ಸಾವಿರವನ್ನು ನೀವು ಉಳಿತಾಯ ಮಾಡಿರ್ತೀರ. ಹದಿನೈದು ವರ್ಷಕ್ಕೆ ನೀವು ಎಷ್ಟು ಉಳಿತಾಯವನ್ನು ಮಾಡಿರ್ತೀರ ಅಂತ ನೀವೇ ನೋಡ್ಬೋದು. ಐದು ಲಕ್ಷದ ನಲವತ್ತು ಸಾವಿರವನ್ನು ಉಳಿತಾಯ ಮಾಡಿರ್ತೀರ. ನಿಮ್ಮ ಖಾತೆಗೆ ಅವರು ಇಂಟ್ರೆಸ್ಟನ್ನು ಹನ್ನೊಂದು ಲಕ್ಷದ ಎಂಬತ್ತ್ಮೂರು ಸಾವಿರವನ್ನು ಕೊಡ್ತಾರೆ. ನಿಮಗೆ ಲಾಸ್ಟ್ ನಿಮ್ಮ ಮಗುವಿಗೆ ಇಪ್ಪತ್ತೊಂದು ಇಪ್ಪತ್ತೊಂದು ವರ್ಷ ನೀವು ಖಾತೆಯನ್ನು ತೆರೆದ ಮೇಲೆ ನಿಮ್ಮ ಮಗುವಿಗೆ ಎಷ್ಟು ವರ್ಷಕ್ಕೆ ತೆರೀತೀರಾ ಅನ್ನೋದು ಲೆಕ್ಕ ಅಲ್ಲ. ನಿಮ್ಮ ಮಗುವಿಗೆ ತೆರೆದ ದಿನಾಂಕದಿಂದ ಇಪ್ಪತ್ತು ಒಂದು ವರ್ಷಕ್ಕೆ ನಿಮ್ಮ ಮಗುವಿಗೆ ನೀವು ಎಂಟು ವರ್ಷಕ್ಕೆ ತೆರಿಬೋದು, ನೀವು ಒಂದು ವರ್ಷಕ್ಕೆ ತೆರಿಬೋದು, ನೀವು ನಿಮ್ಮ ಮಗುವಿಗೆ ಎರಡು ವರ್ಷ ಆದಾಗ ತೆರಿಬೋದು. ಅದು ನೀವು ನಿಮ್ಮ ಮಗುವಿನ ವಯಸ್ಸಿನ ಪ್ರಕಾರ ಬರುತ್ತೆ. ನೀವು ಯಾವ ದಿನ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಓಪನ್ ಮಾಡ್ತೀರಾ ಅವತ್ತಿನಿಂದ ಇಪ್ಪತ್ತು ಒಂದು ವರ್ಷಕ್ಕೆ ಹದಿನೇಳು ಲಕ್ಷ ಚಿಲ್ಲರೆ ಬರುತ್ತೆ ನಿಮಗೆ.
ಅದಾದಮೇಲೆ ನೀವು ಪ್ರತಿ ತಿಂಗಳು ನಿಮ್ಮ ಮಗುವಿನ ಹೆಸರಲ್ಲಿ ಐದು ಸಾವಿರ ಉಳಿತಾಯವನ್ನು ಮಾಡಿದರೆ ನೀವು ಪ್ರತಿ ವರ್ಷಕ್ಕೆ ನೀವು ಅರುವತ್ತು ಸಾವಿರವನ್ನು ಉಳಿತಾಯ ಮಾಡ್ತೀರಾ. ಹದಿನೈದು ವರ್ಷಕ್ಕೆ ತೊಂಬ ಒಂಬತ್ತು ಲಕ್ಷವನ್ನು ಉಳಿತಾಯ ಮಾಡ್ತೀರಾ. ನಿಮಗೆ ಆ ಒಂದು ಒಂಬತ್ತು ಲಕ್ಷಕ್ಕೆ ನಿಮಗೆ ಇಪ್ಪತ್ತೊಂದು ವರ್ಷಕ್ಕೆ ಇಂಟ್ರೆಸ್ಟ್ ಹತ್ತೊಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ಬರುತ್ತೆ. ನೀವು ಟೋಟಲಿ ಅಮೌಂಟನ್ನು ಇಪ್ಪತ್ತು ಒಂದು ವರ್ಷ ಆದ ಮೇಲೆ ಪಡಿತೀರ ಇಪ್ಪತ್ತೆಂಟು ಲಕ್ಷವನ್ನು ಎಪ್ಪತ್ತು ಸಾವಿರ. ಪ್ರತಿ ತಿಂಗಳು ಹತ್ತು ಸಾವಿರವನ್ನು ನೀವು ಉಳಿತಾಯ ಮಾಡೋಕ್ಕೆ ಶುರು ಮಾಡಿದರೆ ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರವನ್ನು ನೀವು ಉಳಿತಾಯ ಮಾಡಿರ್ತೀರ. ಅದೇ ರೀತಿ ನೀವು ಹದಿನೈದು ವರ್ಷಕ್ಕೆ ಹದಿನೆಂಟು ಲಕ್ಷವನ್ನು ಉಳಿತಾಯ ಮಾಡಿರ್ತೀರ. ನಿಮಗೆ ಗೌರ್ಮೆಂಟ್ ವತಿಯಿಂದ ಮೂವತ್ತೊಂಬತ್ತು ಲಕ್ಷದ ನಲವತ್ತೈದು ಸಾವಿರವನ್ನು ನಿಮಗೆ ಇಂಟ್ರೆಸ್ಟನ್ನು ಕೊಡ್ತಾರೆ. ನಿಮ್ಮ ಮಗುಗೆ ಇಪ್ಪತ್ತೊಂದು ವರ್ಷ ನೀವು ಆದ ಮೇಲೆ, ನೀವು ಕಟ್ಟಿದ ಮೇಲೆ ಇಪ್ಪತ್ತೊಂದು ವರ್ಷ ಆಯಿತು ಅಂದರೆ, ನೀವು ಕಟ್ಟಿದ ಶುರು ಮಾಡಿದಿಂದ ಇಪ್ಪತ್ತೊಂದು ವರ್ಷ ಆದ ಮೇಲೆ ನೀವು ಐವತ್ತೇಳು ಲಕ್ಷ ನಲವತ್ತೈದು ಸಾವಿರವನ್ನು ನೀವು ಹಿಂಪಡಿತೀರ. ಅದೇ ರೀತಿ ನೀವು ಮಗುವಿಗೆ ಹನ್ನೆರಡು ಸಾವಿರವನ್ನು ನೀವೇನಾದರೂ ಕಟ್ಟಲಿಕ್ಕೆ ಶುರು ಮಾಡಿದರೆ, ನೀವು ಹನ್ನೆರಡು ಸಾವಿರವನ್ನು ಕಟ್ಟಲಿಕ್ಕೆ ಶುರು ಮಾಡಿದರೆ ಪ್ರತಿ ತಿಂಗಳು ಒಂದು ಲಕ್ಷದ ನಲವತ್ನಾಲ್ಕು ಸಾವಿರವನ್ನು ಒಂದು ವರ್ಷಕ್ಕೆ ಉಳಿತಾಯ ಮಾಡ್ತೀರಾ. ಹದಿನೈದು ವರ್ಷಕ್ಕೆ ಇಪ್ಪತ್ತೊಂದು ಲಕ್ಷದ ಅರವತ್ತು ಸಾವಿರವನ್ನು ಉಳಿತಾಯ ಮಾಡ್ತೀರಾ. ನಿಮಗೆ ಬಡ್ಡಿ ಬರುತ್ತೆ ನಲವತ್ತೇಳು ಲಕ್ಷದ ಮೂವತ್ತ್ನಾಲ್ಕು ಸಾವಿರ. ನಿಮಗೆ ನೀವು ಕಟ್ಟಿದಿಂದ ಇಪ್ಪತ್ತೊಂದು ವರ್ಷಕ್ಕೆ ಮೆಚುರಿಟಿಯನ್ನು ಪಡೀತೀರಾ ಅರವತ್ತೆಂಟು ಸಾವಿರ ಅರವತ್ತೆಂಟು ಲಕ್ಷದ ತೊಂಬತ್ನಾಲ್ಕು ಸಾವಿರ. ನೋಡಿ, ಎಷ್ಟೆಲ್ಲ ಸಣ್ಣ ಉಳಿತಾಯದಿಂದ ಎಷ್ಟೆಲ್ಲ ನಾವು ಪಡಿಬೋದು ಅಂತ ನೀವು ನೋಡಿದ್ದೀರಿ. ಈ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಯಾವುದೇ ಒಂದು ಎಫ್ ಡಿಯಲ್ಲಿ ಇರೋದಿಲ್ಲ. ನಿಮ್ಮ ಒಂದು ಹೆಣ್ಣು ಮಗುವಿನ ಒಂದು ಭವಿಷ್ಯಕ್ಕೆ ಮತ್ತು ಶಿಕ್ಷಣಕ್ಕೆ ಮತ್ತು ಅವರ ಒಂದು ಉನ್ನತ ಶಿಕ್ಷಣಕ್ಕೆ, ಅವರ ಒಂದು ಮದುವೆಗೆ ನೀವು ಒಂದು ಸಣ್ಣ ಉಳಿತಾಯದಿಂದ ಎಷ್ಟು ಅಮೌಂಟನ್ನು ಪಡಿಬೋದು ಅಂತ ನಾನು ನಿಮಗೆ ಈ ಒಂದು ಎಲ್ಲ ಒಂದು ವಿವರವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ನಿಮ್ಮ ಮನೆಯಲ್ಲಿ ಮಗು ಈಗಲೇ ನಿಮ್ಮ ಮಗು ಇದ್ದರೆ, ನಿಮ್ಮ ಮಗುವಿಗೆ ಹತ್ತು ವರ್ಷ ಆಗಿಲ್ಲ ಅಂತ ಇದ್ದರೆ ನೀವು ಖಂಡಿತವಾಗಿ ಈಗಲೇ ಇವತ್ತೇ ನೀವು ಶುರು ಮಾಡಿ. ಇಷ್ಟೆಲ್ಲ ನಿಮಗೆ ಚಾರ್ಟಲ್ಲಿ ನಾನು ಮಾಡಿ ಪ್ರತಿಯೊಂದನ್ನು ತೋರಿಸಿದ್ದೀನಿ.
ಸ್ನೇಹಿತರೆ, ಎಲ್ಲ ನೋಡಿದ್ರಲ್ಲ, ನಾನು ಎಷ್ಟೆಲ್ಲ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು Sukanya Samriddhi Yojana ಒಂದು ಸಣ್ಣ ಉಳಿತಾಯದಿಂದ ನಿಮ್ಮ ಹೆಣ್ಣು ಮಗುವಿಗೆ, ನಿಮ್ಮ ಮನೆಯಲ್ಲಿ ಇರುವಂಥ ಹೆಣ್ಣು ಮಗುವಿಗೆ ಎಷ್ಟೆಲ್ಲ ಒಂದು ಸೌಲಭ್ಯವನ್ನು ನೀವು ಒದಗಿಸ್ಕೊಡ್ಬೋದು. ಈಗಲೇ ಒಂದು ಸಣ್ಣ ಒಂದು ಉಳಿತಾಯದಿಂದ ನೀವು ಮುಂದಿನ ಒಂದು ಯಾವುದೇ ಒಂದು ಶೈಕ್ಷಣಿಕವಾಗಿ ಮದುವೆಗಾಗಿ ಒಂದು ದೊಡ್ಡ ಅಮೌಂಟನ್ನು ನೀವು ಪಡಿಬೋದು. ಈ ಒಂದು Sukanya Samriddhi Yojana ಕೇಂದ್ರ ಸರ್ಕಾರದಲ್ಲಿ ಒಂದು ಹೆಣ್ಣು ಮಗುವಿಗೋಸ್ಕರ ಮಾಡಿರುವಂಥ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯಾಗಿರುತ್ತೆ. ಯಾರೆಲ್ಲ ನಿನ್ ನೀವು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ನಿಮ್ಮ ಮನೆಯಲ್ಲಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಅಕ್ಕಪಕ್ಕದಲ್ಲಿರ್ಬೋದು, ಈ ಒಂದು ಯೋಜನೆ ಬಗ್ಗೆ ನೀವು ನೀವೇ ತಿಳಿಸ್ಕೊಡಿ ಅಥವಾ ನನ್ನ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ. ಅವ್ರು ಪ್ರತಿಯೊಬ್ಬರು ಈ ಒಂದು ಡೀಟೇಲ್ಸ್ನ ಅವರು ಪಡೀಲಿ. ಪ್ರತಿಯೊಬ್ಬ ಹೆಣ್ಣು ಮಗುವಿಗೂ ಕೂಡ ಈ ಒಂದು Sukanya Samriddhi Yojana ಪ್ರತಿಯೊಬ್ಬರ ಮನೆಯಲ್ಲಿ ತಲುಪಲಿ. ಈ ಒಂದು ಉದ್ದೇಶದಿಂದ ನಾನು ಈ ಯೋಜನೆಯ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಯಾಕೆಂದರೆ ಈ ಕೆಲವೊಂದು ಯೋಜನೆಗಳು ಸರ್ಕಾರದಲ್ಲಿ ಬರುವಂಥ ಯೋಜನೆಗಳು, ಸಾಕಷ್ಟು ಯೋಜನೆಗಳು ಯಾರಿಗೂ ಗೊತ್ತೇ ಇರಲ್ಲ. ಕೆಲವರಿಗೆ ಗೊತ್ತಿದ್ರೆ ಅದನ್ನು ಮಾಡಿಸೋ ಒಂದು ಇದಿರಲ್ಲ. ಯಾಕೆಂದರೆ ಆ ಯೋಜನೆಯ ಬಗ್ಗೆ ಏನೆಲ್ಲ ಮಾಹಿತಿನೇ ಗೊತ್ತಿರುತ್ತೆ, ಆ ಯೋಜನೆ ಹೆಸರು ಗೊತ್ತಿರುತ್ತೆ, ಆದರೆ ಅದರ ಮಾಹಿತಿ ಗೊತ್ತಿರಲ್ಲ, ಯಾಕೆ ಮಾಡಿಸ್ಬೇಕು ಅನ್ನೋದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಯೋಜನೆಯ ಬಗ್ಗೆ ತಿಳಿದುಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಅಥವಾ ನೀವೇ ನಿಮ್ಮ ಮುಖಾಂತರ ಒಂದು ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ತಿಳಿಸ್ಕೊಡಿ. ನೀವೆಲ್ಲರೂ ಕೂಡ ನನ್ನ ಒಂದು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ ಈ ಮಾಹಿತಿಯನ್ನು ಪಡೆದಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ನಾನು ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you for watching. ಧನ್ಯವಾದಗಳು ನಿಮ್ಮೆಲ್ಲರಿಗೂ ಕೂಡ.